Congress ಹೈಕಮಾಂಡ್ಗೆ ಮತ್ತೆ ತಲೆಬಿಸಿ ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ. ಈ ನೀವು ಗುದ್ದಾಟ ಮಾಡೋ ಬಿಸಿಲೇ ಅಲ್ಲಿ ಸಾಯ್ತಾ ಇರೋದು ಜನ.
ಈ ತರ ಸಾಯ್ತಾ ಇರೋ ಜನ.
ನಿಮಗೆ ರಾಜಕೀಯ, ನಿಮಗೆ ಸೀಟ್ ಉಳಿಸ್ಕೊಳ್ಬೇಕು, ನಿಮಗೆ ರಾಜಕಾರಣ ಮಾಡಬೇಕು.
ಹ್ಮ್ ಹ್ಮ್
ಯಾರ ಜನಗಳ ಸಮಸ್ಯೆ, ಜನಗಳ ಆ ಏರಿಯಾದಲ್ಲಿ ಆಗ್ತಿರುವಂಥ ಸಮಸ್ಯೆಗಳು ಅವ್ಯಾವು ನಿಮಗೆ ಬೇಕಾಗಿಲ್ಲ. ಅಭಿವೃದ್ಧಿ ಕಡೆ ಆಲೋಚನೆ ಇಲ್ಲ, ಅಭಿವೃದ್ಧಿ ಹಂತದಲ್ಲಿ ಸಾಗೋ ಬಗ್ಗೆ ಆಲೋಚನೆ ಇಲ್ಲ.
ಲೆಕ್ಕಕ್ಕೆ ಇಲ್ಲ ಅದು
ನಿಮಗೇನು ಬೇಕೇಳಿ?
ರಾಜಕೀಯ ಅಷ್ಟೇ.
ಸೀಟ್. ಸೀಟ್ ಇದ್ರೆ ಮುಗೀತು, ಆಯ್ತಾ?
ಹ್ಮ್ ಎಸ್.
ಆ ನೋಡಿ ಏನಾಗ್ತಾ ಇದೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು ಜಾಸ್ತಿ ಆಗ್ತಾ ಇದೆ ಅಂತ.
ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ತಲೆಬಿಸಿ ಶುರುವಾಗಿದೆ. ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ ಇಲ್ಲಿ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು, ದೆಹಲಿ ಅಂಗಳದಲ್ಲಿ ಪವರ್ ಶೇರಿಂಗ್ ಸರ್ಕಸ್ ನಡೀತಾ ಇದೆಯಾ? ದಿಢೀರಾಗಿ ದೆಹಲಿಗೆ ಹೋಗಿದ್ದಾರೆ ಈಗಾಗಲೇ ಡಿಸಿಎಂ ಅವರು. ನಿನ್ನೆ ಇವತ್ತು ವಾಪಸ್ ಆಗ್ತೀನಿ ಬೆಂಗಳೂರಿಗೆ ಅಂತ ಹೇಳಿದ್ದಾರೆ. ಹಾಗಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರ ಏನಿದೆ, ಇದು ರಾಜ್ಯ ರಾಜಕೀಯದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇರುವಂತಹ ವಿಚಾರ, ಬಹಳಷ್ಟು ಸದ್ದು ಮಾಡ್ತಾ ಇದೆ ಪವರ್ ಶೇರಿಂಗ್ ಅನ್ನೋದು. ಹಾಗಾಗಿ ಇದೀಗ ಕಾಂಗ್ರೆಸ್ ಹೈಕಮಾಂಡ್ಗೆ ಮತ್ತೆ ಒಂದ್ ರೀತಿಯಾಗಿ ತಲೆ ಬಿಸಿ ಆಗಿದೆ. ಏನ್ ಮಾಡೋದು, ಈ ಒಂದು ಕರ್ನಾಟಕ ರಾಜ್ಯ ಸರ್ಕಾರ ಏನಿದೆ ಈ ವಿಚಾರದಲ್ಲಿ ಏನ್ ಮಾಡೋದು, ಮುಂದಿನ ದಿನಗಳಲ್ಲಿ ಏನ್ ಮಾಡೋದು, ಯಾವ ನಿರ್ಧಾರಕ್ಕೆ ಬರ್ಬೇಕು ಅನ್ನೋಂಥದ್ದು ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ತಲೆನೋವಾಗಿದೆ. ಹಾಗಾಗಿ ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ ಇಲ್ಲಿ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ಕಿಚ್ಚು ಜೋರಾಗಿದೆ. ದೆಹಲಿ ಅಂಗಳದಲ್ಲಿ ಪವರ್ ಶೇರಿಂಗ್ ಸರ್ಕಸ್ ನಡೀತಾ ಇದೆಯಾ? ಕಾರಣ ಏನು ಅಂತಂದ್ರೆ, ನಿನ್ನೆ ದಿಢೀರಾಗಿ ಡಿಸಿಎಂ ಅವರು ದೆಹಲಿಗೆ ಹೋಗಿದ್ದಾರೆ. ಏನಕ್ಕೆ ಹೋಗಿತ್ತ ಹೋಗ್ತಾ ಇದ್ದೀರಾ ಅಂತ ಮಾಧ್ಯಮದವರು ಕೇಳಿದಾಗ, ನನ್ನ ವೈಯಕ್ತಿಕ ವಿಚಾರಕ್ಕೆ ಹೋಗ್ತಾ ಇದ್ದೀನಿ, ಪರ್ಸನಲ್ ಏನೋ ಕೆಲಸ ಇದೆ, ಅದಕ್ಕೆ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿನ್ನೆ ಅಷ್ಟೇ ಡಿ ಸಿ ಎಂ ಅವರು ಹೇಳಿದ್ರು.
ಹ್ಮ್
ಒಂದು ಕಡೆ ನೋಡಿ, ಇಲ್ಲಿ ಸಿಎಂ ವರ್ಸಸ್ ಡಿಸಿಎಂ ಬಣಗಳ ಗುದ್ದಾಟ ಏನಕ್ಕೆ ಅಂತಂದ್ರೆ, ಈ ಡಿ ಸಿ ಎಂ ಅವರ ಬೆಂಬಲಿಗರೇನಿದ್ದಾರೋ ಅಂದ್ರೆ ಅವ್ರ ಅವರ ಪಕ್ಷದಲ್ಲೇ, ವಿರೋಧ ಪಕ್ಷ ಅಲ್ಲ, ಅವ್ರ ಪಕ್ಷದಲ್ಲಿರುವಂತ ಶಾಸಕರೇ ಇವಾಗ ಹೇಳ್ತಾ ಇರೋದೇನು ಅಂತಂದ್ರೆ, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಡಿ ಸಿ ಎಂ ಅವರು ಅತಿ ಹೆಚ್ಚಾಗಿ ಶ್ರಮ ಪಟ್ಟಿದ್ರು, ಪಕ್ಷವನ್ನ ಬಲಗೊಳಿಸಬೇಕು ಅನ್ನುವಂತ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ರು, ತುಂಬಾ ಶ್ರಮ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೀಗ ಇನ್ನೇನು ಎರಡು ಎರಡು ವರ್ಷ ಆಗ್ತಾ ಇದೆ ಇವರು ಸಿಎಂ ಅವರು, ಸಿದ್ದರಾಮಯ್ಯ ಅವರು ಸಿಎಂ ಪಟ್ಟಕ್ಕೆ ಬಂದು, ಇನ್ನೇನು ಇವಾಗ ಪವರ್ ಶೇರಿಂಗ್ ಆಗ್ಬೇಕು, ಇವಾಗ ಅವ್ರ ಅಧಿಕಾರಕ್ಕೆ ಬರ್ಬೇಕು ಅಂತ ಹೇಳಿ ಅವ್ರ ಪಕ್ಷದಲ್ಲೇ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏ ಏನ್ ಹೈಕಮಾಂಡ್ಗೆ ಹೈಕಮಾಂಡ್ಗೆ ಏನ್ ದೂರು ತಗೊಂಡಿದ್ದಾರೆ ನೋಡೋಣ. ಎಸ್, ತಗೊಳ್ಳಿ.
ಎಸ್, ಹೈಕಮಾಂಡ್ಗೆ ದೂರು. ರಾಜ್ಯದಲ್ಲಿ ಮತ್ತೆ ಪವರ್ ಶೇರಿಂಗ್ ವಿಚಾರ ಸದ್ದು ಮಾಡ್ತಾ ಇದೆ. ಉಸ್ತುವಾರಿ ಸುರ್ಜೇವಾಲಾ ಕೂಡ ರಾಜ್ಯಕ್ಕೆ ಬಂದಿದ್ರು, ಈ ಕುರಿತು ಚರ್ಚೆ ಕೂಡ ಮಾಡಿದ್ರು. ಇನ್ನು ಕರ್ನಾಟಕ ಭೇಟಿ ವೇಳೆ ಕೆಲ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ. One to one Randeep Singh Surjewala ಮುಂದೆ ಡಿಕೆಶಿ ಕೂಡ ದೂರನ್ನ ಕೊಟ್ಟಿದ್ರು. ಸಿದ್ದರಾಮಯ್ಯ ವಿರುದ್ಧ ಅಸಮಾಧಾನ ಹೊರಹಾಕ್ತಾ ಇದ್ರಂತೆ. ಇದೀಗ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸಿದ್ದಾರೆ. ಪ್ರಿಯಾಂಕಾ ಅಥವಾ ಕೆಸಿ ವೇಣುಗೋಪಾಲ್ ಅವರು ಭೇಟಿಯಾಗಿದ್ರು. ರಾಜ್ಯದಲ್ಲಿ ಮತ್ತೆ ಪವರ್ ಶೇರಿಂಗ್ ವಿಚಾರ ಒಂದು ಕಡೆ ಸದ್ದಾಗ್ತಾ ಇದೆ, ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಮೊನ್ನೆ ಅಷ್ಟೇ, ಅಂದ್ರೆ ಕಳೆದ ಒಂದು ಎರಡು ಅಥವಾ ಮೂರು ದಿನದ ಹಿಂದೆ ಸುರ್ಜೇವಾಲಾ ಅವರು ಬೆಂಗಳೂರಿಗೆ ಬಂದಿದ್ರು. ಬೆಂಗಳೂರಿಗೆ ಬಂದು ಒಂದಷ್ಟು ಚರ್ಚೆಗಳನ್ನ ಮಾಡಿದ್ರು. ದಿಢೀರಾಗಿ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಮಾಡ್ತಾರೆ. ಹೈ ವೋಲ್ಟೇಜ್ ಮೀಟಿಂಗ್ ಮಾಡಿ ಕೆಲ ನಾಯಕರ ಜೊತೆ ಒಂದು ಮೀಟಿಂಗ್ ಮಾಡ್ತಾರೆ, ಸಭೆ ನಾಡ್ತಾ ಸಭೆ ಮಾಡ್ತಾರೆ, ಒಂದಷ್ಟು ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಆದ್ರೆ ಅದು ಏನ್ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ ನಿಜವಾಗ್ಲೂ ಈಗಲೂ ಕೂಡ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ಈ ಪವರ್ ಶೇರಿಂಗ್ ವಿಚಾರ ಯಾವ ನಿರ್ಧಾರಕ್ಕೆ ಬರ್ತಾರೆ ಅಥವಾ ಹೀಗೆ ಇವಾಗೇನು ಈ ಒಂದು ವಾದ ಪ್ರತಿವಾದ ನಡೀತಾ ಇದೆ. ಈಗಾಗಲೇ ಸಿದ್ದರಾಮಯ್ಯ ಅವರು ಸಿಎಂ ಪಟ್ಟಕ್ಕೆ ಬಂದು ಎರಡು ವರ್ಷ ಆಗೋಗಿದೆ. ಕೆಲವೇ ದಿನಗಳಲ್ಲಿ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಅವ್ರು ಯಾವಾಗ ಒಂದು ಸರ್ಕಾರಕ್ಕೆ ಈ ಒಂದು ಆಡಳಿತದಲ್ಲಿ ಬಂದಿದ್ರು ಸಿದ್ದರಾಮಯ್ಯ ಅವರು, ಆ ಸಂದರ್ಭದಲ್ಲಿ ಒಂದು ಮಾತಾಗಿತ್ತು, ಏನು ಅಂತಂದ್ರೆ ಫಿಫ್ಟಿ ಫಿಫ್ಟಿ ಸರ್ಕಾರವನ್ನ ಮಾಡ್ತೀವಿ, ಆದ್ರೆ ಫಿಫ್ಟಿ ಫಿಫ್ಟಿ ಆಡಳಿತವನ್ನ ಮಾಡ್ತೀವಿ. ಯಾರು ಮೊದಲು ಎರಡೂವರೆ ವರ್ಷ ಸಿದ್ದರಾಮಯ್ಯ ಅವ್ರು ಮಾಡ್ತಾರೆ, ತದನಂತರ ಡಿ ಸಿ ಎಂ ಅವರು ಈ ಒಂದು ಸಿಎಂ ಸ್ಥಾನವನ್ನ ಪಡೆದುಕೊಳ್ತಾರೆ, ಅವರು ಆಡಳಿತ ನಡೆಸ್ತಾರೆ ಅನ್ನುವಂತ ಮಾತಿತ್ತು. ಹಾಗಾಗಿ ಅವರ ಪಕ್ಷದಲ್ಲೇ ಖುದ್ದು ಅವರ ಕಾಂಗ್ರೆಸ್ ಕೈ ಶಾಸಕರೇ ಈ ಕುರಿತು ಚರ್ಚೆಗಳನ್ನ ಮಾಡ್ತಿದ್ದಾರೆ. ಒಂದು ಕಡೆ ನೋಡಿ ಡಿ ಸಿ ಎಂ ಅವರೇ ಮುಂದಿನ ದಿನಗಳಲ್ಲಿ ಸಿಎಂ ಆಗ್ಬೇಕು ಅಂತ ಹೇಳಿ ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಕೌಂಟರ್ ಕೊಡ್ತಾರೆ. ಏನು ಅಂತಂದ್ರೆ ನೋಡಿ, ಪಕ್ಷಕ್ಕೆ ಹಾನಿ ಆಗುವಂತಹ ಹೇಳಿಕೆಗಳನ್ನ ಕೊಡಬಾರ್ದು, ಈ ರೀತಿಯಾದಂತಹ ನೀವು ಮಿಸ್ಗೈಡ್ ಮಾಡಿದ್ರೆ ನಿಮ್ಮ ವಿರುದ್ಧವೂ ಕೂಡ ನಾವು ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿರುವಂತದ್ದು. ಹಾಗಾಗಿ ನೋಡ್ಬೇಕಾಗತ್ತೆ ಈ ಒಂದು ಪವರ್ ಶೇರಿಂಗ್ ವಿಚಾರ ಮುಂದಿನ ದಿನಗಳಲ್ಲಿ ಯಾವ ಒಂದು ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.
ಯಾವ ಸ್ವರೂಪನೂ ಪಡ್ಕೊಳ್ಳಲ್ಲ, ಯಾವ ಮಣ್ಣಂಗಟ್ಟೆನೂ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ. ಯಾವ ಪವರ್ ಶೇರಿಂಗು ಇಲ್ಲ, ಯಾವ ಪವರ್ ಇಲ್ಲ, ಅವ್ರದೇ ಪವರು.
ಹ್ಮ್ ಸುಮ್ನೆ ಗುದ್ದಾಡ್ತಿದ್ದಾರೆ ಅಂತನಾ?
ಇಲ್ಲಿ ಜನಾಭಿಪ್ರಾಯ, ಜನ ಮನ್ನಣೆ ಅಂದ್ರೆ ಯಾರಿಗೆ ಜನಪ್ರಿಯತೆ ಇರುತ್ತೆ ಅವ್ರಿಗೆ ಇರುತ್ತೆ ಪವರ್ ಅಂತ ಹೇಳ್ತಾ ಇವತ್ತಿನ ಬುಲೆಟಿನ, ಈಗಿನ ಈ ಕ್ಷಣದ ಬುಲೆಟಿನ ಮುಗಿಸೋಣ.
ಹ್ಮ್ ಹ್ಮ್.